ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ, ಮಾವಿನ ಹಣ್ಣು ಮತ್ತು ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ಹೆಲ್ದಿ ಆಗಿರುವಂಥ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ಮಾವಿನ ಹಣ್ಣು ತಗೊಂಡಿರೋದು. ಮೊದಲು ಇದರ ಒಳಗಿರುವಂತಹ ಪಲ್ಪೆಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಜಾರ್ ಒಳಗಡೆ ಹಾಕಬೇಕು. ಆಮೇಲೆ ನೀವು ಮಾವಿನ ಹಣ್ಣು ಸೆಲೆಕ್ಟ್ ಮಾಡುವಾಗ ಒಳ್ಳೆ ಸ್ವೀಟ್ ಇರುವಂಥ ಮಾವಿನ ಹಣ್ಣು ತಗೊಳ್ಳಿ, ಆವಾಗ ಒಂದು ಸಾಕಾಗುತ್ತೆ. ನೋಡಿ, ಇದರೊಳಗಿರುವಂತಹ ಈ ಪಲ್ಪ್ ಇದೆಯಲ್ವ, ಅದನ್ನೆಲ್ಲ ಕಟ್ ಮಾಡಿಬಿಟ್ಟು, ಇಲ್ಲ ಅಥವಾ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಪೀಸ್ ಮಾಡಿ ಹಾಕ್ಬೋದು. ನಿಮ್ಗೆ ಯಾವ ರೀತಿ ಈಸಿ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡುವಾಗ ನೋಡೋದಿಕ್ಕೂ ಸ್ವಲ್ಪ ಚೆನ್ನಾಗಿರುತ್ತೆ, ಆದ ಕಾರಣ ಈ ರೀತಿ ಮಾಡಿರೋದು. ನೋಡಿ, ಇದರೊಳಗಿರುವಂತಹ ಮಾವಿನ ಹಣ್ಣಿನ ಪಲ್ಪ್ ಇದೆಯಲ್ವ, ಅದನ್ನೆಲ್ಲ ನೋಡಿ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಳಿ. ಯಾಕಂದರೆ ನಮಗಿದು ರುಬ್ಬೋದಿಕ್ಕಿರುವಂಥದ್ದು ಪ್ಯೂರಿ ರೆಡಿ ಮಾಡಬೇಕು, ಅದಕ್ಕೋಸ್ಕರ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಬೇಕಾಗಿರೋದು ಬೆಲ್ಲ, ಅರ್ಧ ಕಪ್ಪಿನಷ್ಟು ತಗೊಂಡಿದ್ದೀನಿ. ಅದು ನೀವು ಸ್ವೀಟ್ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಸ್ವೀಟು ಇಷ್ಟ, ಲೈಟ್ ಸ್ವೀಟ್ ಸಾಕು ಈ ರೆಸಿಪಿಗೆ, ಜಾಸ್ತಿ ಬೇಡ. ಆ ಮಾವಿನ ಹಣ್ಣಿನ ಸ್ವೀಟು ನೋಡಿಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಇದನ್ನು ರುಬ್ಬಿ ತರಬೇಕು, ಪೇಸ್ಟ್ ಮಾಡಬೇಕು. ನೋಡಿ, ಈ ರೀತಿ ಪೇಸ್ಟ್ ರೆಡಿಯಾಗಿದೆ. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಮೊಸರು. ಗಟ್ಟಿ ಮೊಸರು ತಗೊಳ್ಳಿ, ಒಂದು ಕಾಲು ಕಪ್ಪಿನಷ್ಟು ಮೊಸರು ಹಾಕ್ಕೊಳ್ಳಿ. ನೀರು ಬೇಡ, ಸ್ವಲ್ಪ ಗಟ್ಟಿಯೇ ತಗೊಳ್ಳಿ. ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆಗಿದೆ. ಇನ್ನು ನಮಗೆ ಬೇಕಾಗಿರೋದು ಗೋಧಿ ಹಿಟ್ಟು. ಇಲ್ಲಿ ಗೋಧಿ ಹಿಟ್ಟು ಇದಕ್ಕೆ ಈ ನಮ್ಮ ಈ ಮಾವಿನ ಹಣ್ಣಿನ ಪ್ಯೂರಿ ಇದೆಯಲ್ವ, ಅದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಸೇರಿಸಬೇಕು. ಇಷ್ಟೇ ಅಂತ ಅಳತೆ ಏನಿಲ್ಲ. ಅಂದರೆ ನಾವಿವಾಗ ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ವ, ಅದಕ್ಕಿಂತ ಸ್ವಲ್ಪ ಲೂಸ್ ಆಗಿರಬೇಕು, ಆ ರೀತಿ ಹಿಟ್ಟು ರೆಡಿ ಮಾಡಬೇಕು. ನೋಡಿ, ರೆಡಿ ಆಗಿದೆ. ಇನ್ನು ಇದನ್ನೊಂದು 5 ಗಂಟೆ ಹೊತ್ತು ರೆಸ್ಟ್ ಮಾಡಬೇಕು. ಇವಾಗ ಒಂದು 5 ಗಂಟೆ ಆಗಿದೆ, ಮಿನಿಮಮ್, ಜಾಸ್ತಿ ಆದರೂ ಪರವಾಗಿಲ್ಲ. ಇನ್ನು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಇದು ಆವಾಗಲೇ ಹಾಕ್ಬೋದು, ನಾನು ಮರ್ತು ಬಿಟ್ಟೆ, ಅದಕ್ಕೂ ಇವಾಗ ಸೇರಿಸ್ತಾ ಇರೋದು. ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ಳಿ ಹಿಟ್ಟನ್ನು. ಚೆನ್ನಾಗಿ ನಾದ್ಕೊಂಡ್ರೆ ಒಳ್ಳೆ ಸಾಫ್ಟಾಗಿ ಬರುತ್ತೆ ಹಿಟ್ಟು ಕೂಡ. ಇನ್ನು ನೆಕ್ಸ್ಟ್ ಇದರಿಂದ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೋಬೇಕು. ನೋಡಿ, ಸ್ವಲ್ಪ ಜಾಸ್ತಿ ತಗೊಳ್ಳಿ, ಉಂಡೆ ಸ್ವಲ್ಪ ದೊಡ್ಡಕ್ಕೆ ಇರಲಿ, ಸಣ್ಣ ಸಣ್ಣ ಉಂಡೆ ಅಲ್ಲ, ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಉಂಡೆ ಮಾಡಿಬಿಟ್ಟು ಇದನ್ನು ದಪ್ಪಕ್ಕೆ ಲಟ್ಟಿಸಬೇಕು. ತೆಳುವಾಗಿ ಅಲ್ಲ, ಎಷ್ಟು ದಪ್ಪ ಆಗುತ್ತೋ ಅಷ್ಟು ದಪ್ಪ ಮಾಡ್ಕೊಳ್ಳಿ. ಅಂದರೆ ನಾವಿವತ್ತೊಂದು ಮಾವಿನ ಹಣ್ಣಿನಲ್ಲಿ ಬೇಕಿಂಗ್ ಸೋಡಾ, ಮೈದಾ ಉಪಯೋಗಿಸದೆ ಒಂದು ಮಂಗಳೂರು ಬನ್ಸ್ ಮಾಡ್ತಾ ಇರೋದು. ಆದಷ್ಟು ದಪ್ಪ ಮಾಡ್ಕೊಳ್ಳಿ, ತೆಳುವಾಗಿ ಮಾಡಬೇಡಿ. ನೋಡಿ, ಈ ರೀತಿ ಮಾಡಿಬಿಟ್ಟು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಕೊಂಡ್ರೆ ಆಯಿತು, ಸೂಪರಾಗಿ ಬರುತ್ತೆ. ನಿಮಗೆ ಬೇಕಿಂಗ್ ಸೋಡಾ ಬೇಕಿದ್ರೆ ಸೇರಿಸ್ಬೋದು, ಆಯಿತಾ. ನಾನಿಲ್ಲಿ ಸೇರಿಸ್ಕೊಂಡಿಲ್ಲ. ಬೇಕಿಂಗ್ ಸೋಡಾ ಹಾಕ್ಕೊಂಡ್ರೆ ಒಳ್ಳೆ ಉಬ್ಬಿ ಬರುತ್ತೆ ಅದು.
ನಿಮಗೆ ಬೇಕಿದ್ರೆ ಸ್ವಲ್ಪ ಒಂದು 1/4 ಟೀ ಸ್ಪೂನ್ನಷ್ಟು ಹಾಕ್ಕೊಂಡ್ರೆ ಸಾಕು ಹಿಟ್ಟಿಗೆ. ನಾನಿಲ್ಲಿ ಹಾಕದೆ ಮಾಡಿರೋದು ಯಾವ ರೀತಿ ಬಂದಿದೆ ಅಂತ ನೋಡ್ಕೊಳ್ಳಿ. ಸೂಪರ್ ಆಗಿರುತ್ತೆ ಮಾವಿನ ಹಣ್ಣಿನ ಫ್ಲೇವರಲ್ಲಿ ಒಂದು ಬನ್ಸ್. ಅಂದರೆ ನಾರ್ಮಲ್ ನಾವು ಮಂಗಳೂರು ಬನ್ಸ್ ಬಾಳೆಹಣ್ಣು ಹಾಕ್ಬಿಟ್ಟು ಮಾಡೋದು. ಇವತ್ತು ಮಾವಿನ ಹಣ್ಣಿನ ಫ್ಲೇವರಲ್ಲಿ ಒಂದು ಬನ್ಸ್ ಮಾಡಿರೋದು ನೋಡಿ, ಸೂಪರಾಗಿ ಬಂದಿದೆ. ಇದೇ ರೀತಿ ಎಲ್ಲ ಕೂಡ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಬನ್ಸು ಕೂಡ ರೆಡಿ ಆಗಿದೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು ಇದನ್ನು. ಸ್ವಲ್ಪ ಆರಿದ ಮೇಲೆ ಆದರೆ ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ಗೋಧಿ ಹಿಟ್ಟು ಅಲ್ವಾ, ಆದ ಕಾರಣ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.